ರೈತರ ಸಮಸ್ಯೆಗಳು, ಶಿಕ್ಷಕರ ಸಮಸ್ಯೆಗಳು, ವಿದ್ಯಾರ್ಥಿಗಳ ಸಮಸ್ಯೆಗಳು, ರೈತರಿಗೆ ಅತಿವೃಷ್ಟಿಗೆ ಅನಾವೃಷ್ಟಿಗೆ ಸ್ಪಂದಿಸದೇ ಇರತಕ್ಕಂಥ ಸರ್ಕಾರದ ನೀತಿಗಳು, ಮೆಕ್ಕೆಜೋಳ ಖರೀದಿಗಾಗಿ ಇರ್ತಕ್ಕಂಥ ವಿಚಾರದಲ್ಲಿ ಕಬ್ಬು ಬೆಳೆಗಾರರ ಸಮಸ್ಯೆಗಳು, ಹೀಗೆ ಒಂದ ಎರಡ ಅನೇಕ ಸಮಸ್ಯೆಗಳಿಗೆ ಈ ಸರ್ಕಾರ ಕಾರಣವಾಗಿದೆ. ಇವೆಲ್ಲವನ್ನೂ ತೆಗೆದುಕೊಂಡು ನಮ್ಮ ಹೋರಾಟವನ್ನು ನಾವು ಮುಂದುವರಿಸಬೇಕಾಗಿದೆ. ಅದನ್ನ ಎಲ್ಲಿ ಇದ್ರೂ ಕೂಡ ಮಾಡ್ತೇವೆ. ನಮಗೆ ವಿಶೇಷ ಆದ್ಯತೆ ಇರತಕ್ಕಂಥ ಬೆಂಗಳೂರು ಸಮಸ್ಯೆ ಅಲ್ಲ, ಮೈಸೂರು ಸಮಸ್ಯೆ ಅಲ್ಲ, ಆ ಸಮಸ್ಯೆಗಳನ್ನ ನಾವು ಬೆಂಗಳೂರಿನಲ್ಲಿ ಮಾಡಬೇಕು. ಇಲ್ಲಿ ಮಾಡತಕ್ಕಂಥದ್ದು ಏನಂದ್ರೆ ಕಲ್ಯಾಣ ಕರ್ನಾಟಕ ಇರ್ಬೋದು ಅಥವಾ ಕಿತ್ತೂರು ಕರ್ನಾಟಕ, ಉತ್ತರ ಭಾಗದ ಸಮಸ್ಯೆಗಳನ್ನ ಸಂಪೂರ್ಣವಾಗಿ ನಿರ್ಲಕ್ಷಿಸಿದ್ದಾರೆ ಈ ಸರ್ಕಾರ. ಆ ಕಾರಣದಿಂದ ನಮ್ಮ ಪ್ರಥಮ ಆದ್ಯತೆ ಉತ್ತರ ಕರ್ನಾಟಕಕ್ಕೆ ಕೊಡಬೇಕು. ಈ ಯಾಕೆ ನಾವು ಈ ಸದನವನ್ನ ಇಲ್ಲಿ ಕರೀತೇವೆ ಬೆಳಗಾಂನಲ್ಲಿ? ಈ ಭಾಗದ ಸಮಸ್ಯೆಗಳನ್ನ ಚರ್ಚೆ ಮಾಡಬೇಕು, ಅದಕ್ಕೆ ಪರಿಹಾರ ನೀಡಬೇಕು ಅಂತ. ಆದ್ರೆ ಇವತ್ತು ಅಲ್ಲಿಂದ ಒತ್ಕೊಂಡು ಬಂದಿರತಕ್ಕಂಥದ್ದು ಕ್ಯಾಬಿನೆಟ್ ಅಲ್ಲಿ ಇಟ್ಟು ಪ್ರಸ್ತಾವನೆಗಳನ್ನ ಇಲ್ಲಿಗೆ ತಂದಿರತಕ್ಕಂಥದ್ದು ನೋಡಿದ್ರೆ ಎಲ್ಲಾ ಬೆಂಗಳೂರು ಸಮಸ್ಯೆ ಅಥವಾ ಆ ಭಾಗದ ಸಮಸ್ಯೆಯನ್ನು ಇಲ್ಲಿಗೆ ಒತ್ತು ತಂದಿದ್ದಾರೆ. ನಮಗೆ ಇಲ್ಲಿ ಆ ಚರ್ಚೆಗಳು ಬೇಕಾಗಿಲ್ಲ ಅನ್ನೋದು ನನ್ನಿದು. ಅದಕ್ಕೆ ನಾನು ನನ್ನ ಸಭಾಪತಿಯವರಿಗೂ ಕೂಡ ನಾನು ಪತ್ರ ಬರೆದಿದ್ದೇನೆ, ಯಾವುದೇ ಕಾರಣಕ್ಕೆ ಉತ್ತರ ಕರ್ನಾಟಕದ ಸಮಸ್ಯೆಗಳಲ್ಲದೆ ಬೇರೆಯವನ್ನ ಚರ್ಚೆ ಮಾಡಬಾರ್ದು, ಸಮಸ್ಯೆಗಳಿಗೆ ಪರಿಹಾರ ಕೊಡಬೇಕು. ಕುಣಿಯಲಾರದವಳು ನೆಲ ಡೊಂಕು ಅಂದಂತೆ ಈ ಕುಣಿಯಲಾರದ ಸರ್ಕಾರ ಇದು. ಬರೀ ಲೂಟಿ ಮಾಡೋದೊಂದೇ ಗೊತ್ತಿವ್ರಿಗೆ, ಇನ್ನು ಬೇರೆ ಏನು ಗೊತ್ತಿಲ್ಲ. ಈ ಲೂಟಿ ಲೂಟಿಕೋರ ಸರ್ಕಾರಕ್ಕೆ ತಕ್ಕ ಪಾಠವನ್ನು ಕಲಿಸ್ಲಿಕ್ಕೆ ನಾವು ಸಜ್ಜಾಗಿದ್ದೇವೆ. ನಮಗ್ ಗೊತ್ತಿದೆ, ನಾ ಕೊಡೆ ನೀ ಬಿಡೆ, ಇದೆಲ್ಲ ನಮಗೆ ಬೇಕಾಗಿರೋದು ಅಥವಾ ರಾಜ್ಯದ ಜನರಿಗೆ ಬೇಕಾಗಿರೋದು. ನಿಮ್ಮ ಅಧಿಕಾರ ಹಂಚಿಕೆ ನಿಮ್ಮ ಪಾಡು, ನೀವು ಏನಾದ್ರೂ ಮಾಡ್ಕೊಳ್ಳಿ, ನಮ್ಗದರ ಇದೆಲ್ಲ ಗೋಜಿಗೆ ಹೋಗುವಂಥದ್ದೆಲ್ಲ. ಸಮಸ್ಯೆಗಳಿದೆ, ಪರಿಹಾರ ಕೊಡಿ, ಇಲ್ಲ ಅಂತಂದ್ರೆ ರಾಜೀನಾಮೆ ಕೊಡಿ, ಇಷ್ಟೇ ನಮ್ಮ ಪ್ರಶ್ನೆ ಇರೋದು. ಅನುದಾನ ಕೊಡ್ಲಿಕ್ಕೆ ಇವರ ಹತ್ರ ಹಣನೇ ಇಲ್ಲ, ಖಜಾನೆ ಖಾಲಿ ಮಾಡಿದ್ದಾರೆ. ಆ ಖಜಾನೆ ಖಾಲಿ ಆಗ್ತದಲ್ಲ, ಅದು ಎಲ್ಲಿ ಹೋಯ್ತು, ಅದು ಎಲ್ಲಿ ಹೋಗ್ತಾ ಇದೆ, ಇದು ಪ್ರಶ್ನೆ ಇದೆ. ಆದ್ರಿಂದಾಗಿ ನೋಡೋಣ ಇವತ್ತು ಏನ್ ಹೇಳ್ತಾರಂತ. ಆಮೇಲೆ ಕಾಂಗ್ರೆಸ್ನವ್ರಿಗೆ ಮಾತ್ರ ಅನುದಾನ, ಜನತಾದಳ ಅಥವಾ ಬಿಜೆಪಿಯವರಿಗೆ ಅನುದಾನ ಇಲ್ಲ, ಅಥವಾ ಬೇಕಾದವ್ರಿಗೆ ಮಾತ್ರ. ಇದೇನು ರಾಜಮನೆತನದ ನಡೆನ ಇದು? ರಾಜರು ಕೊಡ್ತಿದ್ರಲ್ಲ, ಯಾರು ಶಬಾಷ್ ಅಂತ ಕೊಡ್ತಿದ್ರಲ್ಲ, ಅದಲ್ಲ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ. ಇದರಲ್ಲಿ ಸರ್ವರಿಗೂ ಸಮಪಾಲು ಸರ್ವ ಸಮಬಾಳು ಇರಬೇಕು. ಅದನ್ನು ಮಾಡ್ಲಿಲ್ಲ ಅಂದ್ರೆ ಇದು ತಾರತಮ್ಯದ ಸರ್ಕಾರ ನಮ್ಮ ವಾದ. ಅದನ್ನೇ ಅವರು ಮಾಡಿದ್ದಾದ್ರೆ ಅದನ್ನು ಕೂಡ ಎಕ್ಸ್ಪೋಸ್ ಮಾಡ್ತೇವೆ.
ಆಲ್ರೆಡಿ ಹೊರಟಿದ್ದಾರೆ, ಅದು ಕೂಡ ಇದೆ.
ಇವತ್ತು ಎಷ್ಟು ಸಂಘಟನೆಗಳು ಪ್ರತಿಭಟನೆಗಳಿದೆ ಅಂತ ಗೊತ್ತಾ? ಎಂಬತ್ತೆಂಟು ಅಂತ ಹೇಳಿದ್ದಾರೆ. ಯಾಕೆ ಅಷ್ಟು ಸಂಘಟನೆಗಳು ಬಂದಿವೆ ಅಂತಂದ್ರೆ ಈ ಸರ್ಕಾರ ಅಷ್ಟು ಸಮಸ್ಯೆಗಳನ್ನ ಉದ್ಭವ ಮಾಡಿದೆ ಅಂತ ಅರ್ಥ. ಅದರಿಂದಾಗಿ ಈ ಸರ್ಕಾರಕ್ಕೆ ಚಾಟಿ ಬೀಸ್ತಕ್ಕಂಥ ಕೆಲಸವನ್ನ ಹೊರಗಡೆಯಿಂದ ಸಂಘಟನೆಗಳು, ಒಳಗಡೆಯಿಂದ ವಿರೋಧ ಪಕ್ಷಗಳು ಮಾಡ್ತವೆ. ಧನ್ಯವಾದ. ಚುನಾವಣೆಯಲ್ಲಿ ಕಳೆದ ಸದನ ಇದರಲ್ಲೂ ಕೂಡ ನಾವು ಇದನ್ನೇ ಪ್ರಸ್ತಾಪ ಮಾಡಿದ್ದು, ಉತ್ತರ ಕರ್ನಾಟಕದ ಚರ್ಚೆ ಮಾಡಿ ಅಂತ. ಏನ್ ಮಾಡಿದ್ರಿ ನೀವು? ಉತ್ತರ ಕರ್ನಾಟಕದ ಚರ್ಚೆ ನಡೀಲೇ ಇಲ್ಲ. ಕೊನೆ ಎರಡು ದಿವಸ ಅದೇ ಕೆಲಸ ಮಾಡೋಣ ಅಂತ ಹೇಳಿದ್ರು. ಕೊನೆಯಲ್ಲಿ ಎರಡು ದಿವಸ ಮುಂಚೆನೆ ಸೆನೆಡೈ ಮಾಡಿ ಹೊರಟೋದ್ರಲ್ಲ. ಇದು ಸರ್ಕಾರದ ನೀತಿ ಸರಿ ಇದೆಯಾ? ಆದ್ರಿಂದ ಈ ಸಾರಿ ಬಿಡೋದಿಲ್ಲ, ಪ್ರಥಮದಿಂದಲೇ ಪ್ರಾರಂಭ ಮಾಡಿ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆಗಳು ಪ್ರಾರಂಭ ಮಾಡಿ ಅಂತ ನಾನು ಇವತ್ತು ಹಿಡಿದು ಕೇಳ್ತೇನೆ.